Bigg Boss ಇವಾಗ ನಾಮಿನೇಷನ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಟಾಸ್ಕ್ ಅಲ್ಲಿ ಜಗಳ ಶುರುವಾಗಿದೆ. ಮೇನ್ ಆಗಿ ಶುರುವಾಗಿರೋದು ರಕ್ಷಿತಾ ಹಾಗೇನೆ ಕಾವ್ಯ ಇವರಿಬ್ಬರಿಗೂ ಕೂಡ. ಸೊ ಈ ಪ್ರೋಮೋನ ನೋಡಿ ನೇರವಾಗಿ ಏನಾಗಿದೆ, ಆಕ್ಚುಲ್ ಆಗಿ ಯಾರು ತಪ್ಪು ಅಂತ ಹೇಳಿ ಡಿಸೈಡ್ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಬಟ್ ಪ್ರೋಮೋದಲ್ಲಿ ಅವ್ರೇನ್ ಮಾತಾಡಿದ್ರೋ ಆ ಮಾತಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನ ಹೇಳಬಹುದು, ತುಂಬಾನೇ ಅಭಿಪ್ರಾಯಗಳನ್ನ ಹೇಳಬಹುದು ಆಕ್ಚುಲ್ ಆಗಿ ಇವತ್ತಿನ ಒಂದು ಪ್ರೋಮೋದಲ್ಲಿ. ಸೊ ಹೀಗಾಗಿ ನಾ ಪ್ರೋಮೋಗೆ ಸಂಬಂಧಪಟ್ಟ ಹಾಗೆ ಪ್ರೋಮೋದಲ್ಲಿ ಅವ್ರು ಏನ್ ಮಾತಾಡಿದಾರೋ ಆ ಮಾತಿಗೆ ಸಂಬಂಧಪಟ್ಟ ಹಾಗೆ ನನ್ನ ಅಭಿಪ್ರಾಯನ ಶೇರ್ ಮಾಡ್ತೀನಿ. ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವ್ರದೇ ತಪ್ಪು ಅವ್ರದೇ ತಪ್ಪು ಅಂತ ಹೇಳಿ ಡಿಸೈಡ್ ಮಾಡ್ಲಿಕ್ಕೆ ಪ್ರೋಮೋ ನೋಡಿ ಅಂತೂ ಸಾಧ್ಯ ಇಲ್ಲ. ಅದನ್ನ ಎಪಿಸೋಡ್ ನೋಡಿದ ನಂತರ ನಾಳೆ ರಿವ್ಯೂ ಮಾಡಿ ಅದನ್ನ ಇನ್ನೊಂದ್ಸಲ ಅಪ್ಲೋಡ್ ಮಾಡ್ತೀನಿ. ಬಟ್ ಈ ಒಂದು ಪ್ರೋಮೋದಲ್ಲಿ ಅವ್ರು ಬಳಸಿರುವಂತಹ ಮಾತುಗಳು ಹಾಗೇನೆ ಅವರ ಆಕ್ಷನ್ಸ್, ಸೊ ಇದ್ರ ಬಗ್ಗೆ ಮಾತಾಡೋದಾದ್ರೆ, ಮೊದಲನೇದಾಗಿ ಮಾತಾಡೋದಾದ್ರೆ ಇವತ್ತು ಕೊಟ್ಟಿರುವಂತಹ ನಾಮಿನೇಷನ್ ಟಾಸ್ಕ್ ಏನಿದೆ ಈ ಹಿಂದೆ ಕೂಡ ಕೊಟ್ಟಿದ್ರು. ಅಂದ್ರೆ ಕಳೆದ ಸೀಸನ್ ಅಲ್ಲೂ ಕೂಡ ಸೇಮ್ ಇದೇ ರೀತಿಯಾಗಿತ್ತು. ಒಂದು ಬ್ಯಾಗ್ ಅನ್ನ ಬೆನ್ನಿಗೆ ಹಾಕೊಂಡು ಓಡಾಡ್ತಾ ಇರಬೇಕು, ಅದಕ್ಕೆ ಬೇರೆಯವರು ಯಾರು ನಾಮಿನೇಟ್ ಮಾಡಬೇಕು ಅವರು ನಾಮಿನೇಟ್ ಮಾಡ್ಬೇಕಾಗಿರುತ್ತೆ. ಎರಡು ಚೂರಿ ಕೊಟ್ಟಿರ್ತಾರೆ, ಎರಡು ಚೂರಿಯನ್ನ ಅದಕ್ಕೆ ಚುಚ್ಚಿ ಸೊ ನಾಮಿನೇಟ್ ಮಾಡ್ಬೇಕಾಗಿರುತ್ತೆ. ಈ ಒಂದು ಆಕ್ಟಿವಿಟಿ ಹೇಗಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಆಗಾಗ ಯಾರು ನಾಮಿನೇಟ್ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಅವರು ತಮ್ಮ ಬೆನ್ನಿಗೆ ಇರುವಂತಹ ಎರಡು ಚೂರಿಯನ್ನ ತೆಗೆದು ಬೇರೆಯವರ ಬೆನ್ನಿಗೆ ಹಾಕಬೇಕಾಗಿರುತ್ತೆ. ಒಟ್ಟಾರೆಗೆ ಎರಡು ಚೂರಿಯನ್ನ ಹಾಕಬೇಕು ಮತ್ತು ಅದಕ್ಕೆ ಸರಿಯಾದ ಕಾರಣವನ್ನು ಕೂಡ ಕೊಡಬೇಕು. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರೋದು ಕಾವ್ಯ ಅವರು ರಕ್ಷಿತಾ ಅವರನ್ನ ನಾಮಿನೇಟ್ ಮಾಡಿದ್ದಾರೆ, ರಕ್ಷಿತಾ ಅವರು ಕಾವ್ಯ ಅವರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಇಲ್ಲಿ ರಕ್ಷಿತಾ ಅವರು ರಿಯಾಕ್ಷನ್ ಕೊಡ್ತಾ ಇರುವಂತಹ ರೀತಿ ಏನಿದೆ ತುಂಬಾ ಒಂದ್ ರೀತಿಯಾಗಿ ತುಂಬಾನೇ ಆಕ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಇಲ್ಲಿ ನನಗನ್ನಿಸ್ತಾ ಇದೆ ಕಾವ್ಯ ಅವರು ಮೊದಲು ರಕ್ಷಿತಾ ಅವರ ಹೆಸರನ್ನ ತಗೊಂಡಿದ್ದಾರೆ ಅಂತ. ಸೊ ಹೀಗಾಗಿ ರಕ್ಷಿತಾ ಅವರು ಆ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇರಬಹುದು. ಈ ಹಿಂದೆ ಕೂಡ ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ ರಕ್ಷಿತಾ ಅವರನ್ನ ಯಾರಾದರೂ ನಾಮಿನೇಟ್ ಮಾಡಿದ್ರೆ ಸೊ ಅವರು ಸ್ವಲ್ಪ ಜಾಸ್ತಿನೇ ರಿಯಾಕ್ಷನ್ ಅನ್ನು ಕೊಟ್ಟು ವಾಪಸ್ ಕೊಡ್ತಾರೆ. ಅದು ಅವ್ರ ನೇಚರ್, ಓಕೆ, ಕನ್ಸಿಡರ್ ಮಾಡಬಹುದು. ಬಟ್ ಬಟ್ ಇದರಲ್ಲಿ ಅವರು ಕೆಲವೊಂದಿಷ್ಟು ಪದಗಳನ್ನ ಬಳಕೆ ಮಾಡಿದ್ದಾರೆ. ಸೊ ಈ ನಾಮಿನೇಷನ್ ಅಲ್ಲಿ ಯಾರನ್ನಾದ್ರೂ ಹೊರಗಡೆ ಹಾಕಬೇಕು ಅಂತ ಹೇಳಿದ್ರೆ ನಾವು ವೀಕ್ ಇರೋರನ್ನ ಹೊರಗಡೆ ಹಾಕಬೇಕು ಅಂತ ಅವ್ರು ಡೈಲಾಗ್ ಹೇಳಿದ್ದಾರೆ. ಸೊ ಈ ಒಂದು ಅಂತ ಅವರು ಮಾತಾಡಿದ್ದಾರೆ. ಸೊ ಈ ಮಾತನ್ನ ನಾನು ಒಪ್ಕೊಳ್ತೀನಿ, ಸರಿಯಾಗಿನೇ ಇದೆ ರಕ್ಷಿತಾ ಅವ್ರು ಹೇಳಿದ್ದು. ಬಟ್ ಇದನ್ನ ಇವರೇನೆ ಫಾಲೋ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಕಳೆದ ವಾರದ ಮೊದಲು ಮಾತಾಡೋಣ. ಕಳೆದ ವಾರದಲ್ಲಿ ಅವರು ಗಿಲ್ಲಿ ಅವ್ರ ಹೆಸರನ್ನ ತಗೊಂಡಿದ್ರು. ರೀಸನ್ ಏನ್ ಕೊಟ್ಟಿದ್ರು, ಜಾನ್ವಿ ಅವ್ರು ಮಾತಾಡಿದ್ರು, ತಾವು ನೋಡದೆ ಇರುವಂತಹ ವಿಷಯದ ಬಗ್ಗೆ ಮಾತಾಡಿ ಇಲ್ಲಿ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡಿದ್ರು. ಅವರ ಪ್ರಕಾರ ಗಿಲ್ಲಿ ಅವರು ಹೊರಗಡೆ ಹೋಗುವಂತಹ ಸ್ಪರ್ಧಿನ ಅಲ್ವೇ ಅಲ್ಲ, ಅವರಿಗೂ ಕೂಡ ಗೊತ್ತಿದೆ ಗಿಲ್ಲಿ ಅವರು ಸ್ಟ್ರಾಂಗ್ ಅಂತ ಹೇಳಿ. ಸ್ಟಿಲ್ ಅವರ ಹೆಸರನ್ನ ತಗೊಂಡಿದ್ರು. ಅವ್ರು ಹೊರಗಡೆ ಹಾಕ್ಲಿಕ್ಕೆ ಆಗತ್ತಾ ಇಷ್ಟು ಬೇಗ? ಅದು ಕೂಡ ಗೊತ್ತಿದೆ ಇಲ್ಲಿ ರಕ್ಷಿತ್ ಅವರಿಗೆ. ಹಾಗಾದ್ರೆ ಅವರು ಕೂಡ ವೀಕ್ ಇರೋರ ಹೆಸರನ್ನ ತಗೊಳ್ಬೇಕಿತ್ತಲ್ವಾ? ಸೊ ಇಲ್ಲಿ ರಕ್ಷಿತ್ ಅವ್ರು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ಆಗುತ್ತೆ. ಯಾಕಂತ ಹೇಳಿದ್ರೆ ಅವ್ರು ಹೇಳಿದ್ದೆ ಒಂದು, ಮಾಡ್ತಾ ಇರೋದೇ ಮತ್ತೊಂದು ಅನ್ನೋ ರೀತಿನಲ್ಲಿ ಆಗಿದೆ. ಯಾಕಂತ ಹೇಳಿದ್ರೆ ಇವರೇ ಅದನ್ನ ಫಾಲೋ ಮಾಡ್ಲಿಲ್ಲ ಕಳೆದ ವಾರ. ಹಾಗೇನೆ ಈ ಹಿಂದೆ ಕೂಡ ನೋಡೋದಾದ್ರೆ ಸುಧೀರ್ ಅವರ ವಿಷಯದಲ್ಲೂ ಕೂಡ ಅಷ್ಟೇನೆ, ಅವ್ರು ವೀಕ್ ಇದ್ರು, ಅವ್ರು ಎಲಿಮಿನೇಟ್ ಆಗ್ಬೇಕು ಅಂತ ಆಮೇಲೆ ತನ್ಗೆ ಅರ್ಥ ಆಯ್ತು, ಅವರನ್ನ ಸೇವ್ ಮಾಡಬಾರ್ದಾಗಿತ್ತು, ರಘು ಅವರನ್ನ ನಾನು ನಾಮಿನೇಷನ್ಗೆ ತರಬಾರ್ದಾಗಿತ್ತು ಅಂತ ಹೇಳಿ ಇವರೇನೆ ಹೇಳಿದ್ದಾರೆ. ಸೊ ಇವರಿಗೇನೆ ಆ ವಿಷಯದಲ್ಲಿ ಕನ್ಫ್ಯೂಷನ್ ಇತ್ತು, ಕಳೆದ ವಾರದಲ್ಲಿ ಕೂಡ ಇದೆ. ಈ ವೀಕಲ್ಲಿ ಯಾರನ್ನು ನಾಮಿನೇಟ್ ಮಾಡಿದ್ರೆ ಒಂದು ಕಾವ್ಯ ಅಂತ ಗೊತ್ತಾಗುತ್ತೆ, ಓಕೆ, ಸರಿಯಾಗಿದೆ. ಇನ್ನೊಬ್ರು ಯಾರು ಅದನ್ನ ನೋಡ್ಬೇಕು. ಸೊ ಈ ಒಂದು ಪಾಯಿಂಟ್ ಅನ್ನ ನಾನು ಒಪ್ಪೋದಿಲ್ಲ. ಬಟ್ ನಾಮಿನೇಷನ್ ಮಾಡಿದ್ದು ಕಾವ್ಯ ಅವರನ್ನ, ಓಕೆ, ವ್ಯಾಲಿಡ್ ಪಾಯಿಂಟ್. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ಗಿಲ್ಲಿ ಜೊತೆ ಇದ್ರು. ಸೊ ಹೀಗಾಗಿ ಅವ್ರು ಇಂಡಿವಿಜುವಲ್ ಆಗಿ ಹೆಂಗ ಆಡ್ತಾರೆ ಒಂದು ವಿಷಯವನ್ನ ನೋಡಬೇಕು. ಸೊ ಹೀಗಾಗಿ ಅವರನ್ನ ನಾಮಿನೇಟ್ ಮಾಡಿದ್ದು ಕರೆಕ್ಟ್ ಆಗಿನೇ ಇದೆ. ಬಟ್ ಅವ್ರು ಹೇಳಿದಂತಹ ಮಾತೇನಿದೆ, ಸೊ ಅದನ್ನ ನಾನು ಒಪ್ಪೋದಿಲ್ಲ. ವೀಕ್ ಇರೋರನ್ನ ಎಲಿಮಿನೇಟ್ ಮಾಡಬೇಕು ಅಂತ ಬಾಯಿನಲ್ಲಿ ಹೇಳಿದ್ದು ಕರೆಕ್ಟ್ ಆಗಿದೆ, ಬಟ್ ಇವರೇ ಅದನ್ನ ಫಾಲೋ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಇನ್ನು ನೆಕ್ಸ್ಟ್ ಅವ್ರು ಹೇಳೋದು ಇಲ್ಲಿ ಕಾವ್ಯ ಅವರಿಗೆ ಕಾವ್ಯ ಅವರಿಗೆ ಕೇವಲ ವಿನ್ನಿಂಗ್ ಟ್ಯಾಗ್ ಬೇಕು, ಬಟ್ ಎಫರ್ಟ್ ಇರೋದಿಲ್ಲ ಅಂತ ಹೇಳ್ತಾರೆ. ಈ ವಿಷಯವನ್ನ ನಾನು ಒಪ್ಕೊಳ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ರಕ್ಷಿತಾ ಅವ್ರು ಹೇಳಿದ್ದು ಸರಿಯಾಗಿನಿದೆ. ಯಾಕಂತಂದ್ರೆ ಕಾವ್ಯ ಅವರು ಇಲ್ಲಿಯ ತನಕ ಆಡಿರುವಂತಹ ಗೇಮ್ಗಳಲ್ಲಿ ಎಫರ್ಟ್ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಇತ್ತು. ಗೆದ್ದಿದ್ದು ಕೂಡ ತುಂಬಾನೇ ಕಡಿಮೆ ಮ್ಯಾಚಸ್ಗಳು, ಗೆದ್ದಿದ್ರ ಗೆದ್ದಿರೋದೇ ತುಂಬಾನೇ ಕಮ್ಮಿ ಅಂತ ಅನಿಸ್ತದೆ. ಆಕ್ಚುಲಿ ಒಂದು ಮ್ಯಾಚ್ ಎಲ್ಲೋ ಗೆದ್ದಿರಬಹುದೇನೋ, ಬಟ್ ಗೆದ್ದಿಲ್ಲ ಗೇಮ್ಗಳನ್ನ ಅವರು. ಹಾಗೇನೆ ಎಫರ್ಟ್ ಕೂಡ ಕಡಿಮೆನೇ ಇತ್ತು. ಆ ನೀರು ತುಂಬಿಸುವಂತಹ ಟಾಸ್ಕ್ ಅಲ್ಲಂತೂ ಪರದಾಡ್ತಾ ಇದ್ರು, ಆ ರೇಂಜಿಗೆ ಆಗಿತ್ತು ಅವರಿಗೆ. ರಕ್ಷಿತಾ ಅವರಿಂದ ತಪ್ಸ್ಕೊಂಡು ಹೋಗ್ಲಿಕ್ಕೇನೆ ಆಗ್ತಾ ಇರ್ಲಿಲ್ಲ. ಸೊ ಆ ರೇಂಜಿಗೆ ಪರದಾಡ್ತಾ ಇದ್ರು. ಸ್ಟ್ರಾಟಜಿನ ಯೂಸ್ ಮಾಡೋದ್ರಲ್ಲಾಗಿರ್ಬಹುದು ತುಂಬಾನೇ ಹಿಂದೆ ಉಳ್ಕೊಂಡಿದ್ದಾರೆ, ಎಫರ್ಟ್ ಕೂಡ ಕಡಿಮೆ ಇದೆ ಟಾಸ್ಕ್ ಅಂತ ಬಂದಾಗ. ಇದಾದ ನಂತರ ಇಲ್ಲಿ ಕಾವ್ಯ ಅವ್ರು ಹೇಳಿದಂತಹ ಮಾತುಗಳು, ಸೊ ನಿನ್ನ ಸ್ಟ್ರಾಟರ್ಜಿ, ನಿನ್ನ ಚೀಪ್ ಗಿಮಿಕ್ಕು, ಸೊ ಇದೆಲ್ಲ ನನ್ನ ಹತ್ರ ನಡೆಯಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಇದು ಇವತ್ತಿನ ಎಪಿಸೋಡ್ಗೆ ಸಂಬಂಧಪಟ್ಟ ಹಾಗೆ ಮಾತ್ರನೇ ಹೇಳಿದ್ರೆ ಇದನ್ನ ಒಪ್ಕೊಳ್ಬಹುದು. ಏನಾಗಿದೆ ಅಂತ ಗೊತ್ತಿಲ್ಲ, ಅದು ಎಪಿಸೋಡ್ ನೋಡಿನೇ ಒಪ್ಕೊಳ್ಬಹುದು. ಬಟ್ ಈ ಹಿಂದೆ ನೋಡ್ತಾ ಬರೋದಾದ್ರೆ ಇದನ್ನ ನಾನು ಒಪ್ಪಲ್ಲ. ಯಾಕಂತಂದ್ರೆ ಆ ಗೆಜ್ಜೆ ವಿಷಯದಲ್ಲಾಗಿರ್ಬಹುದು, ಅಂದ್ರೆ ಜಾನ್ವಿ ಮತ್ತೆ ಅಶ್ವಿನ್ ಅವರು ಗೆಜ್ಜೆ ತೋರಿಸ್ತಾ ಇದ್ದಾಗ ಕೂಡ ಆ ಸಮಯದಲ್ಲಿ ರಕ್ಷಿತ್ ಅವರು ಕುಗ್ಗಿದಾಗ ಕೂಡ ಕಾವ್ಯ ಅವರನ್ನೇ ಸಪೋರ್ಟ್ ಮಾಡಿದ್ದಾರೆ. ಸೊ ಅದನ್ನ ಗಿಮಿಕ್ ಅಂತ ಅವ್ರು ಹೇಳಿಲ್ಲ ಎಲ್ಲೂ ಕೂಡ. ಹಾಗೇನೆ ಇಲ್ಲಿ ಸುಧೀರ್ ಅವರ ವಿಷಯದಲ್ಲಾಗಿರ್ಬಹುದು, ಸುಧೀರ್ ಅವರನ್ನ ಸೇವ್ ಮಾಡಿ ರಘು ಅವರನ್ನ ನಾಮಿನೇಟ್ ಮಾಡಿದಂತಹ ಸಮಯದಲ್ಲಿ ಕೂಡ ಇದು ಕೂಡ ಗಿಮಿಕ್ ಅನ್ನೋ ರೀತಿನಲ್ಲಿ ಅವ್ರು ಎಲ್ಲೂ ಕೂಡ ಮಾತಾಡಿಲ್ಲ. ಸೊ ಇಷ್ಟು ದಿನ ಅನಿಸದೇ ಇರೋದು ಇವಾಗ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಹಳೆಯ ವಿಷಯಗಳನ್ನೇ ನೆನೆಸ್ಕೊಂಡು ಅವ್ರು ಹೇಳಿದಿದ್ರೆ ಎಲ್ಲೋ ಕಾವ್ಯ ಅವರು ಈ ಹಿಂದೆ ಒಂದ್ ರೀತಿಯಾಗಿದ್ರು, ಇವಾಗ ಬೇರೆ ರೀತಿಯಾಗಿ ಒಪಿನಿಯನ್ ಕೊಡ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಆಗತ್ತೆ. ಆದ್ರೆ ಇವತ್ತಿನ ಎಪಿಸೋಡ್ ಅಲ್ಲೇನೆ ಇಲ್ಲಿ ರಕ್ಷಿತ್ ಅವರು ನಡ್ಕೊಳ್ತಾ ಇರುವಂತಹ ರೀತಿಯ ಬಗ್ಗೆ ಅವ್ರು ಹೇಳಿದಿದ್ರೆ ಸೊ ಇದನ್ನ ಒಪ್ಕೊಳ್ಬಹುದು. ಆದ್ರೆ ಈ ವಿಷಯ ಏನಿದೆ ಎಪಿಸೋಡ್ ನೋಡಿನೇ ನಿರ್ಧಾರ ಮಾಡಬೇಕು. ಸೊ ಈಗಲೇ ನಿರ್ಧಾರ ಮಾಡ್ಲಿಕ್ಕಂತೂ ಆಗಲ್ಲ. ಹಾಗೇನೆ ಇಲ್ಲಿ ರಕ್ಷಿತಾ ಅವರು ನಾಮಿನೇಟ್ ಮಾಡಿದಾಗ ನೀನ್ ನೀನ್ ಮಾಡ್ತೀಯಲ್ಲ ಅಂತ ಹೇಳಿ ಕಾಲಲ್ಲಿ ತುಳಿತಾರಲ್ವ, ಅದನ್ನ ಸಿಂಬಲ್ ತೋರಿಸ್ತಾರೆ, ಅದಕ್ಕೆ ಸಮ ಅನ್ನುವಂತಹ ಮಾತನ್ನು ಕೂಡ ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ. ಸೊ ರಕ್ಷಿತಾ ಅವರ ಕೌಂಟರ್ ಯಾವ ರೀತಿಯಾಗಿ ಅಶ್ವಿನಿ ಅವ್ರಿಗಿತ್ತು, ಸೇಮ್ ಅದೇ ರೀತಿಯಾಗಿ ಇವಾಗ ಕಾವ್ಯ ಅವರು ರಕ್ಷಿತಾ ಅವರಿಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ವಿಷಯ ಸರಿ ಆಗಿರತ್ತೆ ಇಲ್ವಾ, ಇದು ಎಪಿಸೋಡ್ ನೋಡೇನೆ ಮಾತಾಡಬೇಕು. ಯಾಕಂತಂದ್ರೆ ಪೂರ್ತಿ ಇಷ್ಟೆಲ್ಲ ಟ್ರಿಗರ್ ಆಗಿದ್ದಾರೆ ಅಂತ ಹೇಳಿದ್ರೆ ಏನ್ ವಿಷಯ ಇರಬಹುದು ಅದನ್ನ ತಿಳ್ಕೊಳ್ಬೇಕು. ಬಟ್ ಇದಾದ ನಂತರ ಇನ್ನೊಂದು ಘಟನೆ ಆಗತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ ಕಾವ್ಯ ಅವರು ಏನೋ ಹೇಳಲಿಕ್ಕೆ ಹೋಗ್ತಾ ಇರ್ತಾರೆ, ಆ ಸಮಯದಲ್ಲಿ ರಕ್ಷಿತಾ ಅವರು ಆ ಜಾಗದಿಂದ ಹೋಗಿರ್ತಾರೆ. ಸೊ ಈ ಒಂದು ವಿಷಯವನ್ನ ಮಾತಾಡೋದಾದ್ರೆ ಈ ವಿಷಯ ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಸೊ ಇವಾಗ ರೀಸೆಂಟ್ ಆಗಿ ನಾನು ಇವತ್ತೇನೆ ಲೈವ್ ಕೂಡ ನೋಡ್ತಾ ಇದ್ದೆ. ಆ ಸಮಯದಲ್ಲೂ ಕೂಡ ಅಷ್ಟೇ ಆರ್ಡರ್ ಪ್ರಕಾರ ನಿಲ್ಲಿಸಬೇಕಾಗಿತ್ತಲ್ವ ಒಂದರಿಂದ ಹನ್ನೊಂದರ ತನಕ. ಆ ಸಮಯದಲ್ಲಿ ಹನ್ನೊಂದನೇ ಪ್ಲೇಸ್ ಅಲ್ಲಿ ಮಾಳು ನಿಪಾನಾಳ್ ಅವರನ್ನ ನಿಲ್ಲಿಸಿದ್ರು. ಹಾಗೇನೆ ಆ ವಿಷಯಕ್ಕಾಗಿ ಇಲ್ಲಿ ರಕ್ಷಿತ್ ಅವರಿಗೆ ಪ್ರಾಬ್ಲಮ್ ಇತ್ತು, ಅವರನ್ನ ಯಾಕೆ ಹನ್ನೊಂದನೇ ಪ್ಲೇಸ್ ಅಲ್ಲಿ ನಿಲ್ಲಿಸಿದ್ರಿ ಅಂತ ಹೇಳಿ ಧನುಷ್ ಅವ್ರ ಜೊತೆ ಮಾತಾಡ್ತಾ ಇದ್ರು. ಸೊ ಏನೇನೋ ಡಿಸ್ಕಷನ್ ಎಲ್ಲ ಆಗ್ತಾ ಇತ್ತು. ಆ ಸಮಯದಲ್ಲಿ ರಕ್ಷಿತ್ ಅವರು ಏನೆಲ್ಲ ಪಾಯಿಂಟ್ಸ್ ಅನ್ನ ಹೇಳ್ಬೇಕು ಎಲ್ಲ ಪಾಯಿಂಟ್ಸ್ ಅನ್ನ ಹೇಳಿದ್ರು. ಬಟ್ ಆವಾಗ ಧನುಷ್ ಅವರು ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ಹೇಳಿ ರಕ್ಷಿತ್ ಅವ್ರು ಹೇಳ್ತಾ ಇರೋದು ರಾಂಗ್ ಅಂತ ಹೇಳಿ ಆಲ್ಮೋಸ್ಟ್ ಪ್ರೂವ್ ಮಾಡ್ತಾ ಇದ್ರು. ಆ ಸಮಯದಲ್ಲಿ ರಕ್ಷಿತ್ ಅವರು ಆ ಜಾಗವನ್ನು ಬಿಟ್ಟು ಹೋಗ್ಬಿಡ್ತಾರೆ.
ಸೊ ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಹಾಗೇನೆ ಅಲ್ಲಿ ಧನುಷ್ ಅವರು ಆ ಮಾತನ್ನ ಕೂಡ ಹೇಳಿದ್ರು, ನೀನ್ ಮಾಡಿದ್ದು ತಪ್ಪು ಅಂತ ಪ್ರೂವ್ ಆಗ್ತಾ ಇದ್ದ ಹಾಗೇನೆ ಜಾಗ ಬಿಟ್ಟು ಓಡೋಗ್ತಾ ಇದೆಯಾ ಅನ್ನುವಂತಹ ಮಾತನ್ನ ಕೂಡ ಇಲ್ಲಿ ಧನುಷ್ ಅವ್ರು ಹೇಳಿದ್ರು. ಆದ್ರೂ ಕೂಡ ಇಲ್ಲಿ ರಕ್ಷಿತ್ ಅವರು ಆ ಜಾಗವನ್ನು ಬಿಟ್ಟು ಹೋಗ್ತಾ ಇದ್ರು. ಇಲ್ಲಿ ರಕ್ಷಿತ್ ಅವರು ಸರಿ ಕೂಡ ಇರಬಹುದು, ಅವ್ರು ಹೇಳಿದಂತಹ ಪಾಯಿಂಟ್ ಸರಿ ಕೂಡ ಇರಬಹುದು. ಸ್ಟಿಲ್ ಅವ್ರು ಹೇಳ್ತಾ ಇರುವಾಗ, ಅಂದ್ರೆ ಧನುಷ್ ಅವ್ರು ಮಾತಾಡ್ತಾ ಇರುವಾಗ್ಲೇ ಇವರು ತಮ್ಮ ಎಲ್ಲ ಮಾತನ್ನ ಹೇಳಿ ಮುಗಿಸಿ ಆ ಜಾಗವನ್ನ ಖಾಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ರಕ್ಷಿತ್ ಅವ್ರದ್ದೇ ತಪ್ಪು ಅನ್ನೋ ರೀತಿನಲ್ಲೇನೆ ಕಾಣಿಸುತ್ತೆ. ಮತ್ತು ತಾವು ತಪ್ಪು ಅಂತ ಪ್ರೂವ್ ಆಗ್ಬಾರ್ದು ಅಂತ ಹೇಳಿ ಆ ಜಾಗವನ್ನ ಖಾಲಿ ಮಾಡಿದ್ರು ಅನ್ನೋ ರೀತಿನಲ್ಲೇನೆ ಕಾಣಿಸುತ್ತೆ. ಅಲ್ಲಿ ಕಾವ್ಯ ಅವರು ಮತ್ತೊಂದು ವಿಷಯವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ನಾನು ಹೇಳೋದನ್ನ ಕೇಳಿಸ್ಕೊಳ್ಳೋದಕ್ಕೆ ಮೀಟರ್ ಇಲ್ವಾ ಮೀಟರ್ ಇಲ್ವಾ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ದಾರೆ. ಸೊ ಇದ್ಯಾಕೋ ಸ್ವಲ್ಪ ಇವರಿಬ್ಬರಲ್ಲೂ ಒಂದು ಹೊಸ ಜಗಳ ಶುರು ಆಗೋ ಎಲ್ಲಾ ಲಕ್ಷಣ ಇದೆ, ಆಲ್ರೆಡಿ ಶುರು ಆಗಿದೆ. ಈ ಜಗಳ ಇನ್ನಿಷ್ಟು ದೊಡ್ಡ ಮಟ್ಟದಲ್ಲಿ ಆಗೋ ಎಲ್ಲಾ ಸಾಧ್ಯತೆಗಳು ಕೂಡ ಇವಾಗ ಕಾಣಿಸ್ತಾ ಇದಾವೆ. ಬಿಗ್ ಬಾಸ್ ಸ್ವಲ್ಪ ಯಾಕೋ ಇತ್ತೀಚೆಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇದೆ. ಎಲ್ಲರ ನಿಜವಾದ ಮುಖಗಳು ಹೊರಗಡೆ ಬರ್ತಾ ಇದಾವೆ ಅಂತ ಅನಿಸ್ತಾ ಇದೆ ನನ್ಗೆ ಯಾಕೋ. ಮೊದಲನೇ ಪ್ಲೇಸ್ ಅನ್ನ ಕಾವ್ಯ ಅವರಿಗೆ ಕೊಟ್ಟಿದ್ರು ಧನುಷ್ ಅವರು, ಅದಂತೂ ಸರಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಈ ವಿಷಯಕ್ಕಾಗಿನೇ ಇಲ್ಲಿ ರಕ್ಷಿತ್ ಅವರಿಗೆ ಡಿಸಪಾಯಿಂಟ್ಮೆಂಟ್ ಕೂಡ ಇರಬಹುದು. ಕಾವ್ಯ ಅವರಿಗೆ ಹಂಗೆ ಒಂದೇ ನಂಬರ್ ಅನ್ನ ಪ್ಲೇಸ್ ಕೊಟ್ಟರು. ಸೊ ಇಲ್ಲಿ ಅವರವರೇನೆ ತಮ್ಗೆ ಫೇವರಿಸಮ್ ಮಾಡ್ಕೊಳ್ತಾ ಇದ್ದಾರೆ, ಸೇಫ್ ಗೇಮ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ರಕ್ಷಿತ್ ಅವ್ರಿಗೆ ಅನ್ಸಿರಬಹುದು. ಸೊ ಹೀಗಾಗಿನೇ ಅವರು ಈ ರೀತಿಯಾಗಿ ಹೇಳಿರೋ ಚಾನ್ಸಸ್ ಕೂಡ ಇದೆ. ನನ್ನ ಪ್ರಕಾರ ಇದೇ ರೀತಿಯಾಗಿ ಆಗಿರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಹೈ ಇದೆ. ಅದರಿಂದಾಗಿನೇ ಇಲ್ಲಿ ರಕ್ಷಿತ್ ಅವರು ಕಾವ್ಯ ಅವರ ಹೆಸರನ್ನ ತಗೊಂಡಿರೋದು. ಇಲ್ಲ ಅಂತ ಹೇಳಿದ್ರೆ ಈ ಈ ಹಿಂದೆ ಅಷ್ಟಾಗಿ ಇವರ ಹೆಸರನ್ನ ತಗೊಳ್ತಾ ಇರ್ಲಿಲ್ಲ. ಮತ್ತೆ ರಕ್ಷಿತ್ ಅವರು ಡೌನ್ ಆಗಿದ್ದಂತಹ ಸಮಯದಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದೆ ಕಾವ್ಯ ಅವರು. ಈ ಹಿಂದಿನ ವಿಷಯಗಳನ್ನ ನೀವು ನೋಡ್ತಾ ಬರೋದಾದ್ರೆ ಅದು ಗೆಜ್ಜೆ ವಿಷಯದಲ್ಲಾಗಿರ್ಬೋದು, ಸುಧೀರ್ ಅವರ ವಿಷಯದಲ್ಲಾಗಿರ್ಬೋದು, ಸರಿಯಾಗಿ ಚೆನ್ನಾಗೇನೆ ಸರಿಯಾದ ರೀತಿನಲ್ಲಿ ಸ್ಲೋ ಆಗಿನ ಬುದ್ಧಿವಾದವನ್ನ ಹೇಳಿದ್ರು. ಬಟ್ ಇವಾಗ ಇವರಿಬ್ಬರಿಗೇನೆ ಜಗಳ ಹೊತ್ಕೊಂಡಿರೋದ್ರಿಂದ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಈಗಲೇ ಡಿಸೈಡ್ ಮಾಡ್ಲಿಕ್ಕಂತೂ ಆಗೋದಿಲ್ಲ. ನಾರ್ಮಲ್ ಆಗಿ ಇಷ್ಟು ದಿನಗಳ ಒಂದು ಬಿಗ್ ಬಾಸ್ ಅನ್ನ ನೋಡ್ಕೊಂಡು ಬಂದ್ರೆ ರಕ್ಷಿತ್ ಅವರ ಪಾಯಿಂಟ್ಸ್ ಏನಿದೆ ಆಲ್ಮೋಸ್ಟ್ ಸರಿ ಇರುತ್ತೆ, ಇನ್ನೊಂದೆಡೆ ಕಾವ್ಯ ಅವರ ಪಾಯಿಂಟ್ಸ್ ಕೂಡ ಸರಿ ಇರುತ್ತೆ. ಬಟ್ ಇತ್ತೀಚಿನ ಎರಡು ವಾರಗಳನ್ನ ನೋಡಿದಾಗ ಕಾವ್ಯ ಅವರು ಕೂಡ ಸಾಕಷ್ಟು ವಿಷಯಗಳಲ್ಲಿ ಎಡವಿದ್ದಾರೆ, ರಕ್ಷಿತ್ ಅವರು ಕೂಡ ಅಷ್ಟೇ ನಾಮಿನೇಷನ್ ವಿಷಯದಿಂದ ಶುರು ಮಾಡಿ ಗಿಲ್ಲಿ ಅವರನ್ನ ಬೇರೆ ಯಾರೋ ಹೇಳಿದಂತಹ ರೀಸನ್ಗೆ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡಿ ಅಲ್ಲೂ ಕೂಡ ಎಡವಿದ್ದಾರೆ. ಸೊ ಹೀಗಾಗಿ ಇತ್ತೀಚೆಗೆ ಮತ್ತೆ ತನ್ನ ಪಾಯಿಂಟ್ಸ್ ಅನ್ನೆಲ್ಲ ಹೇಳಿ ಆ ಜಾಗದಿಂದ ಖಾಲಿ ಮಾಡ್ತಾ ಇರೋದು, ಆ ಜಾಗವನ್ನು ಬಿಟ್ಟು ಹೋಗ್ತಾ ಇರೋದು ಇವರ ತಪ್ಪಿದ್ಯಾ ಅನ್ನೋ ರೀತಿನಲ್ಲಿ ಪ್ರಶ್ನೆ ಬರೋ ರೀತಿ ಕೂಡ ಮಾಡಿರೋದ್ರಿಂದ ಈ ಕಡೆನೂ ಕೂಡ ತಪ್ಪಿದೆ, ಈ ಕಡೆನೂ ಕೂಡ ತಪ್ಪಿರೋದ್ರಿಂದ ಇವತ್ತಿನ ಎಪಿಸೋಡ್ ನೋಡಿನೇ ಇವರಿಬ್ಬರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಸೊ ಇದು ನನ್ನ ಒಂದು ಅಭಿಪ್ರಾಯ. ಇಬ್ಬರ ನಡುವೆ ಆಗಿರುವಂತಹ ಒಂದು ಕಾನ್ವರ್ಸೇಷನ್ಗೆ ನನ್ನ ಒಂದು ರಿವ್ಯೂ ಅಥವಾ ನನ್ನ ಒಂದು ಅಭಿಪ್ರಾಯ ಅಂತ ನೀವು ಕನ್ಸಿಡರ್ ಮಾಡಬಹುದು. ಯಾರು ಸರಿ ಯಾರು ತಪ್ಪು ಅಂತ ಈಗಲೇ ಡಿಸೈಡ್ ಮಾಡ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಪ್ರೋಮೋನೇ ಆ ರೀತಿಯಾಗಿ ಎಡಿಟ್ ಮಾಡಿದ್ದಾರೆ. ಈ ಒಂದು ಪ್ರೋಮೋ ಎಪಿಸೋಡ್ ನೋಡಿ ನಿರ್ಧಾರ ಮಾಡೋಣ. ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಸರಿ ಇರಬಹುದು ಅಂತ ಅನ್ಸುತ್ತೆ, ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳೇನೇ ಇದ್ರೂ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much for watching. Bye.